ಇವತ್ತು ಹಳೆ ಕಾಯ್ದೆಯಲ್ಲಿ ಏನು ತೊಂದರೆ ಇತ್ತು ಅನ್ನೋಂಥದ್ದನ್ನು ನಾನು ಹೇಳಲಿಕ್ಕೆ ನಿಮಗೆ ಭಾಳ ಸರಳವಾಗಿ ಹೇಳಲಿಕ್ಕೆ ಬಯಸ್ತೀನಿ. ಮೊದಲನೇದು, ಗ್ರಾಮೀಣ ಅಭಿವೃದ್ಧಿಯ ಮೂಲ ಉದ್ದೇಶ ಮಹಾತ್ಮ ಗಾಂಧೀಜಿರವರ ಸ್ವರಾಜ್ಯದ ಕನಸೇನಿತ್ತು, ಸ್ಥಳೀಯ ಸಂಸ್ಥೆಗಳಿಗೆ ಶಕ್ತಿಯನ್ನು ಕೊಡುವಂಥದ್ದು, ಆಡಳಿತದ ಶಕ್ತಿಯನ್ನು ಕೊಡುವಂಥದ್ದು, ಅಧಿಕಾರದ ಶಕ್ತಿಯನ್ನು ಕೊಡುವಂಥದ್ದಿತ್ತು. ಆದರೆ ಇವತ್ತು ನರೇಗಾದಲ್ಲಿ ಏನಿತ್ತು, ನಾಮಕಾವಸ್ಥೆ ಮಾತ್ರ ಗ್ರಾಮ ಪಂಚಾಯಿತಿ ಹೆಸರು ಹೇಳ್ತಾ ಇದ್ರು. ಆದರೆ ತೀರ್ಮಾನ ಆಗ್ತಾ ಇದ್ದಿದ್ದೆಲ್ಲ ರಾಜಕೀಯದ ತೀರ್ಮಾನಗಳು. MLA ಹೇಳಬೇಕು, ಅವರ ಕಾರ್ಯಕರ್ತರು ಕೆಲಸ ಮಾಡಬೇಕು, ರಿಜಿಸ್ಟ್ರಲ್ಲಿ ಅಟೆಂಡೆನ್ಸು. 10 ಜನ ಇವತ್ತು ಕೆಲಸ ಮಾಡೋಕ್ಕೆ ಬಂದಿದ್ರೆ ಆ ಅಟೆಂಡೆನ್ಸಲ್ಲಿ 50 ಜನರ ಹೆಸರು, ತೀರ್ಕೊಂಡು 2-3 ವರ್ಷ ಆಗಿದೆ, ಅವ್ರ ಹೆಸರು ರಿಜಿಸ್ಟ್ರಲ್ಲಿದೆ, ಅವರೇ ಉದ್ಯೋಗ ಮಾಡ್ತಾಯಿದ್ರು. ತೀರ್ಕೊಂಡಿರೋರು ಬಂದು ಇಲ್ಲಿ ಉದ್ಯೋಗ ಮಾಡ್ತಾಯಿದ್ರು. ಇದು ನಾನು ಹೇಳ್ತಾ ಇಲ್ಲ, ಕಂಟ್ರೋಲರ್ ಆ್ಯಂಡ್ ಇವತ್ತು ನಮ್ಮ ಆಡಿಟರ್ ಜನರಲ್ CAG report ದಾಖಲಾಗಿದೆ. CAG report ಮತ್ತು ಎಲ್ಲ ರಾಜ್ಯಗಳಲ್ಲಿರ್ತಕ್ಕಂಥ ಏನು ಅವರ ಒಂದು ಆಂತರಿಕವಾಗಿ ಬರುವಂಥ ರಿಪೋರ್ಟ್ಸಲ್ಲಿ ಕೂಡ ಎಲ್ಲ ರಾಜ್ಯಗಳಲ್ಲಿ 23 ರಾಜ್ಯಗಳಲ್ಲಿ ಈ ರೀತಿಯಲ್ಲಾಗಿದೆ. ಇನ್ನೊಂದು ಪ್ರಮುಖ ಅಂಶ, ತಿಂಗಳಾನುಗಟ್ಟಲೆ ಅವರಿಗೆ ಪೇಮೆಂಟ್ಸ್ ಆಗಲ್ಲ ಕೆಲಸ ಮಾಡಿರೋರಿಗೆ. 2 ತಿಂಗಳು, 3 ತಿಂಗಳು, 4 ತಿಂಗಳು. ಮತ್ತು ಗುತ್ತಿಗೆದಾರರಿಗೆ ಗುತ್ತಿಗೆ ಕೊಡುವಂಥ ಕೆಲಸ ಇದು. ಈ ಆ್ಯಕ್ಟ್ ಮೂಲಭೂತವಾಗಿ ಯಾವುದೇ ಕಾರಣಕ್ಕೂ ಕಾಂಟ್ರಾಕ್ಟರ್ ಮಾಡುವಂಥ ಕೆಲಸ ಅಲ್ಲ ಇದು. ಇದು ಗ್ರಾಮೀಣ ಪ್ರದೇಶದ ಯುವಕರು ಯುವತಿಯರಿಗೆ ಕೆಲಸ ಇಲ್ದಿದ್ದಂಥ ಸಂದರ್ಭದಲ್ಲಿ ಅವರ ಹಕ್ಕಾಗಿ ಉದ್ಯೋಗವನ್ನು ಸೃಜನೆ ಮಾಡುವಂಥ ಒಂದು ಕಾಯ್ದೆ ಇದು. ಅದನ್ನು ಮಾಡಿತ್ತು. ಆದರೆ ಇನ್ the true sense ಅಲ್ಲೇನಾಯಿತು, ಆ ಕೆಲಸ ಆಗಲಿಲ್ಲ. ಅವರ ಹೆಸರುಗಳಲ್ಲಿ ಮತ್ತಾರೋ ಗುತ್ತಿಗೆದಾರರು ಮಾಡ್ತಾಯಿದ್ರು. ಇದನ್ನು ಕಂಡುಹಿಡಿಲಿಕ್ಕೆ ತಂತ್ರಜ್ಞಾನವನ್ನು ಬಳಸಿದ್ರ ನರೇಗಾದಲ್ಲಿ? ಇಲ್ಲ. ಭ್ರಷ್ಟಾಚಾರದಿಂದ ಕೂಡಿ ಹೋಯಿತು. CAG report ಹೇಳಿದೆ 50% ಹಣ ದುರುಪಯೋಗ ಆಗಿದೆ ಅಂತ ಹೇಳಿದ್ದಾರೆ. 50%, 40 to 50% of the works corruption has taken place ಅಂತ, ಮಿಸ್ಮ್ಯಾನೇಜ್ಮೆಂಟ್ ಆಫ್ ಫಂಡ್ಸ್.
ಹಾಗಾಗಿ ಮಹಾತ್ಮ ಗಾಂಧೀಜಿರವರ ಹೆಸರಿನಲ್ಲಿ ಇಂಥ ಕೆಲಸ ಆಗಬೇಕಾ? ಭ್ರಷ್ಟಾಚಾರ ಆಗಬೇಕಾ? ಸತ್ಯಮೇವ ಜಯತೆ ಅಂತ ಹೇಳಿದವರು, ಈ ದೇಶಕ್ಕೆ ಸ್ವರಾಜ್ಯದ ಕನಸನ್ನು ಕಂಡಂಥವ್ರು. ರಘುಪತಿ ರಾಘವ ರಾಜಾರಾಮ್ ಪತಿತ ಪಾವನ ಸೀತಾರಾಮ್ ಅಂತ ಹೇಳಿದಂಥವ್ರು. ಅವರ ಆತ್ಮದಲ್ಲಿ ಕೂಡ ರಾಮನ ಹೆಸರೇ ಇದೆ. ಇದೇನು ರಾಮ್ ಅಂತ ಹೆಸರಿಟ್ಟಿಲ್ಲ, ಇದರ ಹೆಸರು ರೋಜ್ಗಾರ್ ಅಂಡ್ ಅಜೀವಿಕಾ ಮಿಷನ್. ಅದರ ಅಬ್ರಿವೇಷನ್ RAM ಅಂತ ಬರ್ತದೆ ಅಷ್ಟೇ. ಕಾಂಗ್ರೆಸ್ನವ್ರಿಗೆ ರಾಮರ ಹೆಸರು ಕೇಳಿದೇ ಭಯ, ಅದೇನೋ ಗೊತ್ತಿಲ್ಲ ನನಗೆ. ಅವರೇನು ಈ ದೇಶದಲ್ಲಿದ್ದಾರಾ ಹೊರದೇಶದಲ್ಲಿದ್ದಾರಾ? ಶ್ರೀರಾಮರ ಬಗ್ಗೆ ಇವ್ರಿಗೆ ಯಾಕೆ ಇಷ್ಟು ಅಸಹನೆ, ಇಷ್ಟು ಕೋಪ, ಇಷ್ಟು ಭಯ? ಆಯ್ತಪ್ಪ, ರಾಮ್ ಅಂತಾನೆ ಇಟ್ಕೊಳ್ಳೋಣ. ಅಲ್ಟಿಮೇಟ್ ನಮ್ಮೆಲ್ಲರ ಯಾವುದೇ ರಾಜಕೀಯ ಪಕ್ಷದ ಅಂತಿಮವಾಗಿರ್ತಕ್ಕಂಥ ಗುರಿ ಏನು? ಈ ದೇಶದಲ್ಲಿ ರಾಮರಾಜ್ಯವನ್ನು ಕಟ್ಟಬೇಕು ಅಂತ ತಾನೆ. ರಾಮರಾಜ್ಯದ ಕನಸು ಕಂಡಂಥವರು ಮಹಾತ್ಮ ಗಾಂಧೀಜಿಯವರು. ಅವರ ಆಂತರಿಕವಾಗಿರ್ತಕ್ಕಂಥ ಇಚ್ಛೆಯನ್ನು ಇವತ್ತು ಪೂರೈಸಿರುವಂಥದ್ದು ಮಾನ್ಯ Narendra Modi ಯವರ ಸರ್ಕಾರ ಇದು. ಹಾಗಾಗಿ ಬಂಧುಗಳೇ, ಇವತ್ತು ಹೆಸರುಗಳ ಬಗ್ಗೆ ನಿಜವಾಗಿಯೂ ಕೂಡ ಮಾನ್ಯ ಪ್ರಧಾನಮಂತ್ರಿಗಳದ್ದು ಯಾವುದೇ ರೀತಿಯಲ್ಲಿ ಅವರಿಗೆ ಆ ರೀತಿಯ ಸ್ವಭಾವನೂ ಇಲ್ಲ, ನಾವು ನೋಡ್ತಾ ಇದ್ದೇವೆ. ನಿಮಗೆ ಭಾಳ ಮುಖ್ಯವಾಗಿ ನಾನು ಹೇಳುವಂಥದ್ದು, ಇವರೇ ಇನ್ನೊಂದೇನು ಹೇಳ್ತಾ ಇದ್ದಾರೆ, ನಮ್ಮ ಯೋಜನೆ ಅಡಿಯಲ್ಲಿ ಭಾಳ ನಾವು ನರೇಗಾಗೆ ಭಾಳ ಕಡಿಮೆ ಹಣ ಕೊಟ್ಬಿಟ್ಟಿದ್ದೀವಿ, ನರೇಗಾನ ಸೋಲಿಸುವಂಥ ಪ್ರಯತ್ನ ಮಾಡ್ತಾ ಇದ್ದಾರೆ, ಇವೆಲ್ಲ ಹೇಳಿದ್ದಾರೆ. ಅದಕ್ಕೆ ನಿಮ್ಗೆ ಹೇಳುವಂಥದ್ದು, UPA Congress ಸರ್ಕಾರ ಅವರದೇ ತಂದಂಥ ಯೋಜನೆಯಲ್ಲಿ ಅವರು ಎಷ್ಟು ಸೃಜನೆ ಮಾಡಿದರು? 1660 ಕೋಟಿ ಮಾನವ ದಿನಗಳನ್ನು ಅವರು ಸೃಜನೆ ಮಾಡಿದರು. ನಮ್ಮ ಕಾಲದಲ್ಲಿ 10 ವರ್ಷದಲ್ಲಿ ನಾವೆಷ್ಟು ಮಾಡಿದ್ದೀವಿ? 3210 ಕೋಟಿ ಮಾನವ ದಿನಗಳನ್ನು ಸೃಜನೆ ಮಾಡಿದ್ದೀವಿ. ಅಂದರೆ ಎಷ್ಟಾಯಿತು? ಡಬಲ್ ಆಗಲಿಲ್ವಾ?